ಇನ್ನು ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ನೀಡಲು ವಿರೋಧ. ಬೆಳಗಾವಿ ಜಿಲ್ಲೆ ಬಿಜೆಪಿ ನಾಯಕರ ತೀವ್ರ ವಿರೋಧ ವ್ಯಕ್ತವಾಗಿದೆ. Radha Mohan Das ಭೇಟಿ ಮಾಡಿದಂತಹ ನಾಯಕರು ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಳಗೇನೆ ಬೆಳಗಾವಿ ಒಳಗೇನೆ ಒಂದಷ್ಟು ನಾಯಕರುಗಳಿಗೆ ಅಸಮಾಧಾನ ಇದೆ. ಈರಣ್ಣ ಕಡಾಡಿ, ಅಭಯ್ ಪಾಟೀಲ್, ಅನಿಲ್ ಬೆನಕೆ ಇವರೆಲ್ಲರೂ ಕೂಡ Radha Mohan Das ಅವ್ರನ್ನ ಭೇಟಿಯಾಗಿದ್ದಾರೆ ಈ ಬಗ್ಗೆ ಮಾತನಾಡೋಕೆ. ಹಾಗೆ ಮಹಾಂತೇಶ್ ಕವಟಗಿಮಠ ಕೂಡ ಎಲ್ಲರೂ ಸೇರಿ ಹತ್ತು ನಾಯಕರು ಭೇಟಿಯಾಗಿದ್ದಾರೆ ಎಂದು ಬೆಳಗ್ಗೆ ಅಗರ್ವಾಲ್ ಭೇಟಿ ಮಾಡಿ ಮನವಿ ಸಲ್ಲಿಕೆ. ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ನೀಡದಂತೆ ಮನವಿ ಸಲ್ಲಿಕೆ. ಬೆಳಗಾವಿಯಿಂದ ಸ್ಪರ್ಧೆ ಮಾಡೋದಾಗಿ ಹೇಳಿರುವಂತಹ ಶೆಟ್ಟರ್, ಇದು ಜಗದೀಶ್ ಶೆಟ್ಟರ್ ಬೆಳಗಾವಿಯಿಂದ ಸ್ಪರ್ಧೆ ಮಾಡೋಕೆ ಸ್ಥಳೀಯ ನಾಯಕರು ಒಪ್ತಾ ಇಲ್ಲ. ಯಾಕೆ ಬೆಳಗಾವಿಗೆ ಬಂದು ಶೆಟ್ಟರ್ ಅವರನ್ನ ನಿಲ್ಲಿಸಬೇಕು? ಜೊತೆಗೆ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಷ್ಟು ಪ್ರಶ್ನೆಗಳಿದೆ. ಸೊ ಹಾಗಾಗಿ Radha Mohan Das ಅವ್ರನ್ನ ಭೇಟಿಯಾಗಿ ಈ ಇಷ್ಟು ನಾಯಕರು, ಸ್ಥಳೀಯ ನಾಯಕರೆಲ್ಲ ಸೇರಿ ಅಭಯ್ ಪಾಟೀಲ್, ಈರಣ್ಣ ಕಡಾಡಿ, ಅನಿಲ್ ಬೆನಕೆ, ಮಹಾಂತೇಶ್ ಕವಟಗಿಮಠ ಇವರೆಲ್ಲ ಸೇರಿ ಹತ್ತು ನಾಯಕರು ಹೋಗಿ ಭೇಟಿಯಾಗಿದ್ದಾರೆ ಎಂದು ಬೆಳಗ್ಗೆ ಅಗರ್ವಾಲ್ ಅವ್ರನ್ನ ಭೇಟಿ ಮಾಡಿ ದಯವಿಟ್ಟು ಟಿಕೆಟ್ ಬೇಡ, ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡುವಂಥದ್ದು ನಮಗೆ ಒಪ್ಪಿಗೆ ಇಲ್ಲ, ಮತ್ತು ಸ್ಥಳೀಯ ಕಾರ್ಯಕರ್ತರು ನಾಯಕರುಗಳು ಕೂಡ ಇದನ್ನು ಒಪ್ತಾ ಇಲ್ಲ ಅಂತ. ಸೊ ಬೆಳಗಾವಿಯಿಂದ ಸ್ಪರ್ಧಿಸೋದಾಗಿ ಹೇಳಿರುವಂಥ ಶೆಟ್ಟರ್ ಬಹುತೇಕ ಅನೌನ್ಸ್ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ.